ಹಲೋ ಫ್ರೆಂಡ್ಸ್, ನಾನು ನಿಮ್ಮ Goa kannadathi. ಇವತ್ತು ನಾನು ಹೊರಟಿದ್ದೀನಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕುಮಟಾ ತಾಲೂಕಿನಿಂದ 32 ಕಿಲೋಮೀಟ್ರು ಯಾಣ ಕ್ಷೇತ್ರಕ್ಕೆ. ಇಲ್ಲಿ ಯಾಣ ಕ್ಷೇತ್ರಕ್ಕೆ ಬಂದ ನಂತರ 1.5 ಕಿಲೋಮೀಟ್ರು ನಡ್ಕೊಂಡು ಹೋಗಬೇಕು. ಕಾಲು ದಾರಿ ಇದೆ. ಮುಂಚೆಲ್ಲ ರೋಡ್ ಇರಲಿಲ್ಲಂತೆ, ಇವಾಗ ರೋಡ್ ಇದೆ. ಹೋಗುವಾಗ ಚಿಕ್ಕ ಚಿಕ್ಕ ಶಿಖರಗಳನ್ನು ನೋಡ್ಲಿಕ್ಕೆ ಸಿಗ್ತಿದೆ. ಹಾಗೆ ಚಿಕ್ಕ ಚಿಕ್ಕ ನದಿ, ತಂಪಾದ ನೀರು, ತಂಪಾದ ವಾತಾವರಣ. ಈ ಬೇಸಿಗೆಯಲ್ಲೂ ಇಷ್ಟೊಂದು ತಂಪಾಗಿರುವಂಥ ವಾತಾವರಣ ಇಲ್ಲಿದೆ. ಮಕ್ಕಳ ಜೊತೆ ಟ್ರೆಕ್ಕಿಂಗ್ ಬರಲಿಕ್ಕೆ ಸೂಪರ ಜಾಗ ಇದು. ಇದು ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. ಅದನ್ನು ನೋಡೋದು ನಮ್ಮದೊಂದು ಖುಷಿ. ನಾವು ಬಂದಾಗ ಇಲ್ಲಿ ತುಂಬ ಪ್ರವಾಸಿಗರಿದ್ದರು. ಅದರಿಂದ ಟ್ರೆಕ್ಕಿಂಗ್ ಮಾಡ್ಕೊಂಡು ಹೋಗ್ಲಿಕ್ಕೂ ತುಂಬಾ ಮಜಾ ಬಂತು. ಇಲ್ಲಿ ಕೆಲವೊಂದು ಮರಗಳ ಹೆಸರನ್ನು ಇಟ್ಟಿದ್ದಾರೆ, ತುಂಬ ಹಳೆಯ ಮರಗಳು ಅಂತ. ಈ ಗ್ರಾಮದಲ್ಲಿ ಅಷ್ಟು 61 ಈ ಥರದ ಶಿಖರ ಬಂಡೆಗಳು ಇವೆ ಅಂತ ಪತ್ತೆ ಹಚ್ಚಿದ್ದಾರೆ. ಹಾಗೆಯೇ ಇದು ಭೈರವೇಶ್ವರ ಶಿಖರ. ಇದು ಇದರಲ್ಲಿ ಎರಡು ಶಿಖರಗಳು ತುಂಬ ದೊಡ್ಡದಾದಂಥದ್ದು. ಇಲ್ಲಿ ಪ್ಲಾಸ್ಟಿಕ್ ನಿಷೇಧ ಇದೆ. ನಾವು ಬಾಟ್ಲ್ ಎತ್ಕೊಂಡು ಹೋದ್ರೂ ನಾವು ಒಂದು ಬಾಟ್ಲಿಗೆ 50 ರೂಪಾಯಿ ಅಂತೆ ನಮಗೆ ರೇಟ್ ಮಾಡಿದ್ರು. ಅದನ್ನು ವಾಪಸ್ ಬಾಟ್ಲು ನಾವು ತಂದು ಕೊಟ್ಟರೆ 50 ರೂಪಾಯಿ ವಾಪಸ್ ಕೊಡ್ತೀವಿ ಅಂತಲೂ ಹೇಳಿದ್ರು. ಇಲ್ಲಿ ಯಾವುದೇ ಮಧ್ಯದಲ್ಲಿ ಹೋಟೆಲ್ ಆಗಲಿ ಅಂಗಡಿಗಳಾಗಲಿ ಸಿಗೋಲ್ಲ. ನಾವು ಗೇಟಿಂದ, ಅರಣ್ಯ ಇಲಾಖೆಯವ್ರ ಗೇಟಿಂದ ಪಾಸಾದ ನಂತರ ನಮ್ಗೆ ಯಾವುದೇ ಅಂಗಡಿ ಸಿಗೋಲ್ಲ. ಆದರೆ ಕುಡಿಯೋ ನೀರು ಅಲ್ಲಲ್ಲಿ ತಂಪಾದ ನೀರು ನಮಗೆ ನಿಸರ್ಗದ ನೀರು ಸಿಗತ್ತೆ. ಹಾಗೆ ಅಲ್ಲಲ್ಲಿ ವಿಶ್ರಾಂತಿ ತಗೊಳ್ಳಿಕ್ಕೆ ಅಂತ ನಮಗೆ ಆಸನಗಳನ್ನು ಇಟ್ಟಿದ್ದಾರೆ, ಕೂತ್ಕೋಬೋದು ಆರಾಮಾಗಿ. ನಾವು ಮಕ್ಕಳ ಜೊತೆ ಹೋದರೆ ಸ್ವಲ್ಪ ತಿಂಡಿ ಗಿಂಡಿಯನ್ನು ತಗೊಂಡು ಹೋಗಬೇಕು. ಮತ್ತು ತುಂಬಾ ರೇಟ್ ಇದೆ ಇಲ್ಲಿ. ಹೊರಗಡೆ ಒಂದು ಅಂಗಡಿ ಇದೆ, ಅಲ್ಲಿ ತುಂಬ ರೇಟ್ ಇದೆ, ಡಬಲ್ ರೇಟಲ್ಲಿ ಎತ್ಕೋತಾರೆ. ಯಾಕೆಂದರೆ ಅವರು ತುಂಬ ದೂರದಿಂದ ತರ್ತಾರಂತೆ. ಹಾಗೆ ಈ ಶಿಖರದ ಮಧ್ಯದಲ್ಲಿ ದೇವರ ಗುಡಿ ಕೂಡ ಇದೆ. ಅಲ್ಲಿ ಚಿಕ್ಕದಾಗಿ ದಿನಾಲೂ ನೀರು ಬೀಳ್ತಾ ಇರತ್ತಂತೆ. ತುಂಬ ಸುಂದರವಾದ ಜಾಗ. ಇಲ್ಲಿ ಬೇಸಿಗೆಯಲ್ಲೂ ಕೂಡ ನಮಗೆ ಸೆಕೆ ಆಗ್ತಿರ್ಲಿಲ್ಲ, ತುಂಬ ತಂಪಾದ ವಾತಾವರಣವಿದೆ. ಹಾಗೆ ಪೌರಾಣಿಕವಾಗಿ ನೋಡ್ಲಿಕ್ಕೆ ಹೋದರೆ ಭಸ್ಮಾಸುರನು ತಲೆ ಮೇಲೆ ಕೈ ಇಟ್ಟು ಭಸ್ಮವಾದಂತಹ ಜಾಗ ಅಂತ, ಅದರಿಂದ ಈ ಥರ ಬಂಡೆಗಳು ಆಗಿದೆ ಅಂತಲೂ ಹೇಳ್ತಾರೆ. ಹಾಗೆಯೇ ವಿಜ್ಞಾನದ ರೀತಿಯಲ್ಲಿ ನೋಡ್ಲಿಕ್ಕೆ ಹೋದರೆ ಇದು 3.6 ಮಿಲಿಯನ್ ವರ್ಷಗಳ ಹಿಂದೆ ಜ್ವಾಲಾಮುಖಿಗಳಾಗಿ ಆ ಜ್ವಾಲಾಮುಖಿ ಸ್ಫೋಟವಾದಾಗ ಅದು ಹಾಗೇನೆ ಉಳ್ಕೊಂಡು ಈ ಥರ ಕಲ್ಲು, ಅಂದರೆ ಮ್ಯಾಗ್ನೆಟಿಯಮ್, ಕ್ಯಾಲ್ಶಿಯಂ ಎಲ್ಲ ಇರುವಂಥ ಕಲ್ಲಂತೆ ಇದು. ಈ ಥರ ಶಿಖರವಾಗಿ ಹಾಗೆ ಜ್ವಾಲಾಮುಖಿ ಚಿಮ್ಮಿದಾಗ ಅದು ಹಾಗೆ ನಿಂತ್ಕೊಬಿಟ್ಟಿದೆ ಅಂತಲೂ ವೈಜ್ಞಾನಿಕವಾಗಿ ಹೇಳಿದ್ದಾರೆ. ಆದರೆ ಏನೇ ಇರ್ಬೋದು, ಈ ನಿಸರ್ಗದ ಸೊಬಗನ್ನು ನೋಡಲಿಕ್ಕೆ ತುಂಬ ಖುಷಿಯಾಗುತ್ತೆ. ಅದು ನಮ್ಮ ಉತ್ತರ ಕನ್ನಡದಲ್ಲಿ ಬಂದಾಗ ಎಷ್ಟೇ ಜಾಗಗಳಿದೆ ಓಡಾಡಲಿಕ್ಕೆ ಅಂದರೆ ಮುಗೀತಾನೇ ಇಲ್ಲ. ಒಂದು ವಾರ ಉಳ್ಕೊಂಡ್ರೂ ಈ ಜಾಗಗಳಿಗೆ ಭೇಟಿ ನೀಡ್ತಾ ನೀಡ್ತಾ ದಿನ ಹೋಗಿದ್ದೇ ಗೊತ್ತಾಗಲ್ಲ.
ಹಾಗೆ ಇಲ್ಲಿಗೆ ಸಿರ್ಸಿಯಿಂದ ಬರಲಿಕ್ಕೆ ಬೇರೆ ರೋಡ್ ಇದೆ, ಅದು 42 ಕಿಲೋಮೀಟ್ರಷ್ಟು ಆಗತ್ತೆ. ನಾವಿವಾಗ ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ದೀವಿ. ಕಾಲಭೈರವೇಶ್ವರ ಶಿಖರ ನೋಡಿಕೊಂಡು ಇವಾಗ ನೆಕ್ಸ್ಟು ಮೋಹಿನಿ ಶಿಖರ ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಆದರೆ ಸಿರ್ಸಿಯಿಂದ ಬರೋರಿಗೆ ಡೈರೆಕ್ಟಾಗಿ ಮೋಹಿನಿ ಶಿಖರದ ಹತ್ರನೇ ರೋಡ್ ಬಂದಿರತ್ತೆ. ಅದರಿಂದ ಕೆಲವೊಬ್ಬರು ಕನ್ಫ್ಯೂಸ್ ಆಗುತ್ತೆ, ಓ ಕೆಳಗಡೆ ಇನ್ನೂ ಪ್ಲೇಸ್ ಇದೆ, ಹೋಗಬೇಕು ನೋಡಬೇಕಂತ ಹೋಗ್ಬಿಡ್ತಾರೆ. ಆದರೆ ತುಂಬ ಕೆಳಗಡೆ ಏನು ಪ್ಲೇಸ್ ಸಿಗಲ್ಲ ನಮಗೆ. ಎರಡು ಶಿಖರ ಅಷ್ಟೇ ತುಂಬ ದೊಡ್ಡದಾದಂಥ ಶಿಖರ. ಸ್ವಲ್ಪ ಮಾಹಿತಿಯನ್ನು ನೀವು ತಿಳ್ಕೊಂಡು ಬಂದರೆ ನಿಮಗೂ ಆರಾಮಾಗಿ ಸುತ್ತಾಡ್ಬೋದು. ಇವಾಗ ನಾವು ತಲುಪಿದ್ವಿ ಮೋಹಿನಿ ಶಿಖರಕ್ಕೆ. ಸಿರ್ಸಿಯಿಂದ ಬರೋರಿಗೆ ಡೈರೆಕ್ಟ್ ಇಲ್ಲಿಗೆ ರೋಡ್ ಬರುತ್ತೆ. ನಾವು ಕುಮಟಾದಿಂದ ಬಂದಿದ್ದರಿಂದ ಕೆಳಗಡೆಯಿಂದ ಬರಬೇಕಾಗತ್ತೆ. ಅಂತೂ 1.5 ಕಿಲೋಮೀಟ್ರಿಂದ ನಡ್ಕೊಂಡು ಬಂದು ಕೊನೆಗೆ ಈ ಮೋಹಿನಿ ಶಿಖರ ನೋಡಿದ ತಕ್ಷಣ ಆ ಮನಸ್ಸಲ್ಲಿ ತುಂಬಾ ಖುಷಿಯಾಯಿತು. ನಡ್ಕೊಂಡು ಬಂದಿದ್ದಕ್ಕೂ ಸಾರ್ಥಕ ಆಯಿತು. ಈ ಶಿಖರವನ್ನು ಮೇಲ್ಗಡೆ ನಮಗೆ ಹತ್ತಲಿಕ್ಕೂ ಬಿಡ್ತಾರೆ. ಹಾಗೆಯೇ ಇಲ್ಲಿ ಜೇನುಗೂಡುಗಳು ತುಂಬಾ ಕಟ್ಕೊಂಡಿದೆ. ಮುಂಚೆಲ್ಲ ಕೂಗ್ಲಿಕ್ಕೆ ಬಿಡ್ತಿದ್ರಂತೆ, ಅಂದರೆ ಪ್ರತಿಧ್ವನಿ ಕೇಳಿಸುತ್ತೆ ಅಂತ ಮೇಲ್ಗಡೆ ಶಿಖರಕ್ಕೆ ಹೋದವರು ಕೂಗ್ತಿದ್ರು. ಆದರೆ ಇವಾಗ ಜೇನುನೊಣ ತುಂಬಾ ಗೂಡು ಕಟ್ಟಿರೋದ್ರಿಂದ ಶಬ್ದ ಮಾಡಬಾರ್ದು ಅಂತ ಹೇಳ್ತಾರೆ. ಇವಾಗ ಬಂದಿರುವಂಥದ್ದು ಭೈರವೇಶ್ವರ ಶಿಖರ. ಇಲ್ಲಿ ಭೈರವೇಶ್ವರನ ಮೂರ್ತಿ ತಾನಾಗಿಯೇ ಹುಟ್ಟಿ ಬಂದಿದೆ ಅಂತ ಹೇಳ್ತಾರೆ, ಉತ್ಪತ್ತಿಯಾಗಿದೆ ಅಂತ ಹೇಳ್ತಾರೆ. ಇದು ಅತ್ಯಂತ ದೊಡ್ಡದಾದ ಶಿಖರ. ಅಲ್ಲಿ ನೋಡುತ್ತಿರುವುದು ಮೋಹಿನಿ ಶಿಖರ. ಈ ಭೈರವೇಶ್ವರನ ಮೂರ್ತಿಯು 2 ಮೀಟರದಷ್ಟು ದೊಡ್ಡದಾಗಿದೆ. ಹಾಗೆಯೇ ಹೊರಗಡೆ ನಂದಿಯ ವಿಗ್ರಹವು ಕೂಡ ಇದೆ. ಈ ಭೈರವೇಶ್ವರನ ಮೂರ್ತಿಯ ಮೇಲೆ ಅಂಗುರದಷ್ಟು ಚಿಕ್ಕದಾದ ನೀರು ಪ್ರತಿದಿನ ಬೀಳುತ್ತಾನೆ ಇರುತ್ತಂತೆ. ಇದು ಇಲ್ಲಿಯ ವಿಶೇಷ. ಹಾಗೆಯೇ ಶಿವರಾತ್ರಿಯ ದಿನದಂದು ಇಲ್ಲಿ ಮಹಾ ಪೂಜೆ ನಡೆಯುತ್ತೆ, ವಿಶೇಷ ಪೂಜೆಗಳು ನಡೆಯುತ್ತೆ. ಆವಾಗ ಇನ್ನು ದರ್ಶನಕ್ಕೆ ನಮಗೆ ಅನುಮತಿ ಮಾಡಿಕೊಡ್ತಾರೆ. ಅದಾದ ನಂತರ ಇಲ್ಲಿ ಟಿಕೆಟ್ ಎತ್ಕೊಂಡು ಮೇಲ್ಗಡೆ ಭೈರವೇಶ್ವರ ಶಿಖರವನ್ನು ನೋಡಲು ಹತ್ತಿದ್ವಿ. ಇಲ್ಲಿ ತುಂಬ ತಂಪಾಗಿ ಇದೆ, ಹಾಗೆ ಪ್ರಶಾಂತವಾಗಿ ಇದೆ. ಇಲ್ಲಿನೇ ಕೂಗಿದರೆ ಪ್ರತಿಧ್ವನಿಯಾಗುತ್ತಿತ್ತು. ಆದರೆ ಇವಾಗ ಜೇನುನೊಣಗಳು ಜಾಸ್ತಿ ಇರುವುದರಿಂದ ಶಬ್ದ ಮಾಡಲಿಕ್ಕೆ ಬಿಡ್ತಿಲ್ಲ. ಇಲ್ಲಿ ಮಳೆಗಾಲದಲ್ಲಿ ಟ್ರೆಕ್ಕಿಂಗ್ ಬರೋದಕ್ಕಿಂತ ಬೇಸಿಗೆಯಲ್ಲಿ ಬರುವುದು ತುಂಬ ಉತ್ತಮ. ಯಾಕಂದರೆ ದಟ್ಟವಾದ ನಿತ್ಯ ಹರಿದ್ವರ್ಣ ಕಾಡು ಅಂತ ಇಲ್ಲಿ ಹೇಳಲಾಗಿದೆ. ಜಿಗಣೆಗಳ ಕಾಟಗಳು ಇರತ್ತೆ ಮಳೆಗಾಲದಲ್ಲಿ. ಹಾಗೆ ರೋಡಲ್ಲೆಲ್ಲ ನೀರು ತುಂಬಿಕೊಂಡು ಬಿಡತ್ತೆ. ಅದಕ್ಕೆ ಬೇಸಿಗೆಯಲ್ಲಿ ಈ ಪ್ರದೇಶವನ್ನು ನೋಡ್ಲಿಕ್ಕೆ ಬರೋಕ್ಕೆ ತುಂಬಾ ಉತ್ತಮವಾದ ಟೈಮ್ ಅಂತ ಹೇಳ್ಬೋದು.
ಇಲ್ಲಿಗೆ ಬಂದ ನಂತರ ಸಮೀಪದಲ್ಲಿ ಅಂದರೆ ಮಿರ್ಜಾನ್ ಕೋಟೆಗೂ ಕೂಡ ನೀವು ವೀಕ್ಷಣೆಗೆ ಹೋಗಬಹುದು. ಆದರೆ 5 ಗಂಟೆಯ ನಂತರ ಎಲ್ಲವೂ ಬಂದ್ ಮಾಡಲಾಗುತ್ತದೆ. ಇಲ್ಲಿಗೂ ಬರೋದಿದ್ದರೂ ಯಾಣಕ್ಕೂ ಬರೋದಿದ್ದರೂ 5 ಗಂಟೆಯೊಳಗೆ ನೀವು ಬರಬೇಕು. ಯಾಕೆಂದರೆ ಸ್ವಲ್ಪ ನಡೆದುಕೊಂಡು ಬರುವುದು ಎಲ್ಲ ಇರುವುದರಿಂದ ಮುಂಚಿತವಾಗಿ ಬರಬೇಕಾಗುತ್ತದೆ. ತುಂಬ ಲೇಟ್ ಆದರೆ ಆಮೇಲೆ ನಿಮಗೆ ದರ್ಶನ ಏನೂ ಸಿಗೋದಿಲ್ಲ, ಎಲ್ಲನೂ ಬಂದ್ ಮಾಡಿಬಿಡ್ತಾರೆ. ನಾವು ಮಧ್ಯಾಹ್ನ 2 ಗಂಟೆಗೆ ತಲುಪಿದ್ವಿ. ಇಲ್ಲಿ ಹೋಟೆಲ್ ಏನೂ ವ್ಯವಸ್ಥೆ ಇಲ್ಲ ಅನ್ನೋಕ್ಕೋಸ್ಕರ ಮೊದಲೇ ಊಟ ಮಾಡಿಕೊಂಡು ಈ ಜಾಗಕ್ಕೆ ಬಂದ್ವಿ. 2 ಗಂಟೆ ನಂತರ ಟ್ರೆಕ್ಕಿಂಗ್ ಮಾಡಿಕೊಂಡು ಇಲ್ಲಿಗೆ ಬರೋಕ್ಕೆ ನಮಗೆ ಮಕ್ಕಳ ಜೊತೆ ಬಂದಿರೋದರಿಂದ 1 ತಾಸು ಟೈಮ್ ತಗೋಬಿಡ್ತು. ಆದ್ರೂ ನಮಗೆ ಚೆನ್ನಾಗಿ ಎಲ್ಲನೂ ನೋಡಲಿಕ್ಕೆ ಆಯಿತು. ತುಂಬಾ ಲೇಟಾಗಿ ಬಂದುಬಿಟ್ರೆ 5 ಗಂಟೆಗೆಲ್ಲ ಕ್ಲೋಸ್ ಮಾಡಿಬಿಡ್ತಾರೆ, ಆಗಲ್ಲ. ನಾವು ಆರಾಮಾಗಿ ಬಂದರೆ ಆರಾಮಾಗಿ ಎಲ್ಲನೂ ಒಂದು ದಿನ ಇಲ್ಲಿಗೆ ಬರಬೇಕು. ಟ್ರೆಕ್ಕಿಂಗ್ ಮಾಡೋದಿದ್ದರೆ ಪೂರ್ತಿ ದಿನ ಇಲ್ಲಿ ಸುತ್ತಾಡ್ಬೋದು. ಇಲ್ಲಿ ಒಂದು ದೇವಸ್ಥಾನವನ್ನು ಕಟ್ತಿದ್ದಾರೆ. ಆ ಕಾಲ ಭೈರೇಶ್ವರನನ್ನು ಇಲ್ಲಿಗೆ ಸ್ಥಳಾಂತರ ಮಾಡ್ತಾರೆ ಅಂತ ಕೆಲವೊಬ್ಬರು ಹೇಳ್ತಾ ಇದ್ರು. ಸರಿಯಾದ ಮಾಹಿತಿ ಇಲ್ಲ. ವಿಡಿಯೋಗಳನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನು ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ಪ್ಲೀಸ್ ಕಮೆಂಟ್ ಮಾಡಿ ನೀವು ಎಲ್ಲಿದ್ದ ವಿಡಿಯೋವನ್ನು ನೋಡ್ತಿದ್ದೀರಾ ಅಂತ. ಹೀಗೆ ಪ್ರೋತ್ಸಾಹ ಮಾಡಿ. Thank you.